Audio Jungle.
ಮತ್ತೊಂದು ಸರ, ಮತ್ತೊಂದ್ರಿ, ಈಗ ತಪ್ಪು ಅನ್ನೋದು ಆಗೈತ್ರಿ, ಒಂದೇ ಕೈಯಿಂದ ಆಗಂಗಿಲ್ಲ.
ಗೊತ್ತಾಗೈತೆ ಸರ್, ನಮ್ಮ ಕಡೆ ಐತಿ, ರೆಕಾರ್ಡ್ ಐತಿ. ನಾವು ಏನು ರೆಕಾರ್ಡ್ ಇಲ್ದ ಮಾತಾಡಮಿಲ್ಲ.
ಚಪ್ಪಾಳೆ ಎರಡು ಕೂಡ ಕೈ ಹೊಡೆದ್ರೆ ಚಪ್ಪಾಳೆ ಆಗುತ್ತೆ. ಆದ್ರೆ ನೀವು ಬಂದಂಥ ಫುಡ್ ನಿನ್ನೆ ನಿನ್ನೆ ಆಗಲಿ ಮೊನ್ನೆ ಆಗಲಿ ಫುಡ್ ಈ ಕಾಯಿಪಲ್ಲೆ ಅದು ಬರ್ತದಲ್ರಿ, ಅದು ಯಾರಿಗೋ ನೀವು ಅಂದ್ರೆ ಹೊರಗಿನವ್ರಿಗೆ ತರ್ತಾರೆ.
ಸಪ್ಲೈ ಬರ್ತೈತೆ.
ಆ ಸಪ್ಲೈ ಏನು ಬಂದಿದ್ದು ನೋಡ್ರಿ, ಅದನ್ನ ನೀವು ಇನ್ನಿನ ಮುಂದೆ ಜಾಗೃತವಾಗಿ ತಗೋಬೇಕು. ಯಾಕಂದ್ರೆ ಕಳಿಸಿದ್ದು ಮಾಡಿದ್ದ, ಯಾಕಂದ್ರೆ ಎರಡು ಮೂರು ದಿವಸ ಬಿಟ್ಟು ಕಾಯಿಪಲ್ಲೆ ಅಂತಂದ್ರೆ ನೀವು ಮಕ್ಕಳಿಗೆ ಹಾಕಿದ್ರಂದ್ರೆ ಫುಡ್ ಪಾಯ್ಸನ್ ಆಗೋದು ಸಹಜವಾಗಿ.
ಜಾಗೃತ ಅಲ್ಲ, ಇಲ್ಲಿ ಕಡೆಗೆ ಯಾರು?
ಡೈಲಿ ಡೈಲಿ ಫುಡ್ ತರ್ತೀರಿ.
ಮುಗಿಸಿ ಬನ್ನಿ ಮಾತಾಡ.
ಮತ್ತು ಒಂದು ಸ್ವಲ್ಪ ಕ್ಯಾಮ್ರಾ ಎಲ್ಲ ಸಿ ಸಿ ಟಿ ವಿ camera ಒಂದು ಸ್ವಲ್ಪ ಕುಣ್ತೀರಿ ಮೇಡಮ್ ಇಲ್ಲಿ.
ಚೆಕ್ ಮಾಡ್ತೀರಿ ಈಗ ಅದನ್ನ.
ಯಾಕಂದ್ರೆ ಮಕ್ಕಳ ನಾಳೆ ಅವ್ರು ಹೇಳಿದಾಗ ಮಕ್ಕಳ ನಾಳಿನ ಮುಂದಿನ ಭವಿಷ್ಯ ಅವ್ರು ಯಾರು ಯಾರು ಕೆ ಎಸ್ ಪಿ ಆಗ್ಬೋದು, ಎಮ್ ಎಲ್ ಎ ಆಗ್ಬೋದು, ಎಂ ಪಿ ಆಗ್ಬೋದು, ಯಾರೋ ಬಾಬಾ ಸಾಹೇಬ್ ಆಗ್ಬೋದು, ಅವರ ಏನು ಒಂದು ಉಚ್ಚ ಪದವಿಗೆ ಹೋಗ್ಬೋದು.
ಎಲ್ಲ ಅವರೇ ರೀ. ಹಾಂ, ಮತ್ತೆ ರೀ
ಅಂಥ ಭವಿಷ್ಯದ ಮಕ್ಕಳಿಗೆ ಈ ಥರ ಆದ್ರೆ ಇದು ಭಾಳ ಖಂಡನೀಯ ಮೇಡಮ್.
ಆ ದೇಶದ ಭವಿಷ್ಯದ ನಿರ್ಮಾಣ ಮಾಡೋ ಜವಾಬ್ದಾರಿ ನಿಮ್ದೈತಿ. ಇಂಥ ಇನ್ಸಿಡೆಂಟ್ ಆಗಬಾರ್ದು, ಅದು ಮುಂದೆ ಆಗಬಾರ್ದಂಗೆ ನೀವು ನೋಡ್ಕೋಬೇಕ್ರಿ.
ಇದು ಇದು ಮೂರನೇ ಇನ್ಸಿಡೆಂಟ್ ರೀ ಈಗ ಆಗೋದ್ರಿ. ಇದು ಒಂದೇ ಅಲ್ಲ ಸರ್, ಇದು ಒಂದು ಹುಡುಗನ ಬಿದ್ದ ತೀರ್ಕೊಯ್ತದು. ಅದಕ್ಕೆ
ಮತ್ತು ಫುಡ್ ಸಪ್ಲೈ ಏನು ನೀವು ತಗೋತಾರಲ್ಲ, ಅದ್ರದ್ದು ನಮ್ಗೆ ಒಂದು ಸ್ವಲ್ಪ ರಿಪೋರ್ಟ್ ಕೊಡ್ಬೇಕು ಸರ್.
ಎಲ್ಲಿದ್ರು?
ಹಾಂ
ನೆಕ್ಸ್ಟ್ ಈ ಥರ ಆಗಬಾರ್ದಂತ ನೋಡ್ಕೊಳ್ರಿ.
ಹಾಂ, ಜಾಗೃತ ಕಡೆಯಿಂದ ಇರಲಿ. ಹಾಂ,
ಅದು
ಮತ್ತು ಮೇಡಮ್ ರೀ, ಇವತ್ತು ಈಗ ಆಗಿರ್ತಕ್ಕಂಥ ಘಟನೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಎಲ್ಲರೂ ಜವಾಬ್ದಾರ ಆಗ್ಬೇಕಂತ ಹೇಳ್ತಾ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ಮನವಿ ಪತ್ರವನ್ನು ತಮ್ಗೆ ಕೊಡ್ತಾ ಇದ್ದೀವಿ.
ಒಂದು ನಿಮಿಷ ಎಲ್ಲರೂ ನಿಂತ್ರೆ.
ಏ, ಒಂದೇ ನಿಮಿಷ. ಯಾವ ಇವರು ಆರೋಗ್ಯ ಇಲಾಖೆದವರು ಬಂದಿದಾರ, ಇದನ್ನ ಕೊಡ್ರಿ.
ಏ ಇವ್ರು ಇವ್ರು ಕೊಡ್ರಲ್ಲ, ಇವ್ರು ಕೊಡ್ರಿ, ಇವ್ರು.
ಅವರು ಫುಡ್ ಸ್ಯಾಂಪಲ್ ಏನಿದಾರಲ್ಲ, ಅವ್ರು ತಗೊಂಡೋಗಿ ನಿನ್ನೆ ಕೊಟ್ಟಿದ್ದಾರೆ.
ಹಾ.
ಸೊ ಇವತ್ತು ಸಂಜೆ ಒಳಗಡೆ ಅಥವಾ ಸೋಮವಾರದ ಒಳಗಡೆ.
ಸರ್, ಯಾವ ಐಟಮ್ ಐಟಮ್ ಯಾವ ಐತಿ ಸರ್?
ಯಾವ್ದ್ರಿ? ಅದು ಲಿಸ್ಟ್ ಇದೆ ಸರ್, ಲಿಸ್ಟ್ ನಾವು ಹಾ ಅಲ್ಲ, ಲಿಸ್ಟ್ ಇದೆ ಅದ್ರ ಬಗ್ಗೆ.
ಯಾವ ಅದೇ ನಿಮ್ಗೆ ಗೊತ್ತಿಲ್ಲ ಈಗ, ನಿಮ್ಗೆ ಗೊತ್ತಿಲ್ಲ ಈಗ.
ಈಗ ಲಿಸ್ಟ್ ಬಗ್ಗೆ ನಾವು ಇನ್ನ ಇಲ್ಲಿ ಎಲ್ಲ ಇದನ್ನ ಮಾಡ್ತಿದ್ದೀವಿ ಸರ್. ನಿಮ್ ಲಿಸ್ಟ್ ಬೇಕಾದ್ರೆ ನಾನು ನಿಮ್ಗೆ ಶೇರ್ ಮಾಡ್ತೀನಿ, ಹಾರ್ಡ್ ಕಾಪಿ ಸೈನ್ ಕಾಪಿನೇ ಕೊಡ್ತೀನಿ. ಅದು ಹೇಳ್ಕೊ
ಅಲ್ಲಿ ನಿಮ್ಗೆ ಈಗ ನಿಮ್ಗೆ ಏನು ಬೆಳಗ್ಗೆ ಏನು ಯಾವ ಫುಡ್ ಕೊಟ್ರು ಅಂತ ನಿಮ್ಗೆ ಗೊತ್ತಿಲ್ಲ
ಯಾವ್ದ್ರಿ
ಬೆಳಗ್ಗೆ ನಿನ್ನ
ಆ ಮಕ್ಕಳಿಗೆ?
ಸರ್?
ಬೆಳಗ್ಗೆ
ಮುಂದೆ ಬನ್ರಿ, ಮಾತಾಡ್ರಿ.
ಎಸ್
ನೀವು ಏನ್ ಬೇಕಾಗಿದೆ ಈಗ ನಮ್ಮ ಡಾಕ್ಟರ್ಸ್ಗಳು ನೇಮಿಸಿದ್ದೀವಿ.
ಹಾಂ ಸರ್.
ಹಾ, ಈಗ ನೇಮಿಸಿದೀವಿ. ಅವ್ರ ಡಾಕ್ಟರ್ಸು ಏನ್ ಬಂದಿದಾರಲ್ಲ, ಪಿಡಿಯಾಟ್ರಿಷಿಯನ್ಸು ಅವರೆಲ್ಲಾನು ಕೊಡ್ತಾ ಇದ್ದಾರೆ ಸರ್.
ಹಾಂ ಸರ್.
ಈಗ ಇನ್ನು ನೋಡ್ರಿ, ತಾಲೂಕದೊಳಗಡೆ ಎಲ್ಲ ಕಡೆನೂ ಮೇಂಟೈನ್ ಮಾಡ್ತಾ ಇದೀವಿ. ಅವ್ರವ್ರಿಗೇನೆ ಜವಾಬ್ದಾರಿ ಕೊಟ್ಟು ಅವ್ರ ಕಡೆಯಿಂದ ಮೇಂಟೈನ್ ಮಾಡ್ತಿದ್ದೀವಿ ಸರ್.
ಸರಿ ಸರ್.
ಸೊ ಹಾ, ಈಗ ಮಕ್ಕಳಿಗೆ ಪಿಡಿಯಾಟ್ರಿಷಿಯನ್ ಅಡ್ವೈಸ್ ಮಾಡ್ತಾರೆ ಸರ್.
ಸರ್, ಮಕ್ಕಳಿಗೆ
ದಯಮಾಡಿ ತಿಳ್ಕೊಳ್ರಿ, ನಾನು ಅಡ್ವೈಸ್ ಮಾಡೋದಿರಂಗಿಲ್ಲ. ಪಿಡಿಯಾಟ್ರಿಷಿಯನ್ ಮಕ್ಕಳನ್ನ ನೋಡ್ತಾ ಇದ್ದಾರೆ. ಆ ಪಿಡಿಯಾಟ್ರಿಷಿಯನ್ ಅಡ್ವೈಸ್ ಮಾಡಬೇಕು ಮಕ್ಕಳಿಗೆ ಬೇರೆ ಬೇರೆ ವೆರೈಟಿ ಫುಡ್ಗಳನ್ನ. ಏನು ಒಬ್ರಿಗೆ ಗಂಜಿ ಕೊಡು ಅಂತ ಹೇಳ್ತಾರೆ, ಮತ್ತೊಬ್ಬರಿಗೆ ಯಾವ ಥರ ಫುಡ್ ಕೊಡಬೇಕು, ಏನು ಕೊಡಬಾರ್ದು ಅನ್ನೋದು ಡಿಸೈಡ್ ಮಾಡ್ತಾರೆ ಅವ್ರದ್ದು ವೇ ವೇಟ್ ಯಾವುದು?
ಸರ್, ಮಕ್ಕಳು ಅಸ್ವಸ್ಥ ಆಗಕ್ಕೆ ಮುಖ್ಯ ಕಾರಣ ಏನು ಸರ್? ಮಕ್ಕಳು ಅಸ್ವಸ್ಥ ಆಗಕ್ಕೆ ಮುಖ್ಯ ಕಾರಣ ಏನು?
ಇನ್ನೂ ಬಂದಿಲ್ಲ ಸರ್, ನಮಗೆ ನಿಖರವಾದ ಮಾಹಿತಿ ಬಂದಿಲ್ಲ. ನಾವು ವಾಟರ್ ಸ್ಯಾಂಪಲ್ ಮತ್ತು ಫುಡ್ ಸ್ಯಾಂಪಲ್ನ ಕಳಿಸಿದ್ದೀವಿ. ಅದ್ರ ಬಂದ ತಕ್ಷಣ ತಮಗೆ ಹೇಳ್ತೀನಿ.
ಎಷ್ಟು ನಮ್ನಿ ಫುಡ್ಡನ್ನು
ಸರ್, ಒಂದು ಸರ್, ನೀವು ಮೆಡಿಕಲ್ ಮಾಡ್ತೀರಾ?
ಸರ್,
ಅಲ್ಲಲ್ಲ.
ಮೆಡಿಕಲ್ಸ್ ವಗೇರ ಮಾಡ್ತೀರಾ?
ಯಾವುದು?
ಈ ಫುಡ್ ಸೆಕ್ಷನ್ ಒಳಗೆ ಕೆಲಸ ಮಾಡ್ತಾರಲ್ಲ, ಸೊ ಇವ್ರದ್ದೇನ ಮೆಡಿಕಲ್ ಅದು ಮಾಡ್ತೀರಾ ನೀವು ಅಂತ ಕೇಳೋದು.
ಹಾಂ, ಅವ್ರು ಬಂದ್ರಂದ್ರೆ ಮಾಡ್ತೀವಿ. ಅವ್ರಿಗೆ ಪ್ರಿನ್ಸಿಪಲ್ ಅವ್ರು ಕೇಳ್ಬೇಕು ಸರ್. ಅವ್ರು ನಮ್ಮ ಕಡೆ ಕಳಿಸಿದ್ರೆ ಮಾಡ್ತೀವಿ, ನೀವೇ ಕೇಳ್ಕೊಳ್ಳಿ.
ಕರಿ ಕರಿ ಸರಿ ಮೇಡಮ್ ಬನ್ನಿರಿ. ನೀವು ಯಾಕ್ರಿ ಹೋದಿರಿ?
ನಾವು ಕರ್ನಾಟಕ ರಕ್ಷಣಾ ಪರವಾಗಿ ತಮ್ಮ ಮನವಿ ಕೊಡ್ತಾ ಇದ್ದೀವಿ. ಇದ್ರ ಬಗ್ಗೆ ಇನ್ನು ಮುಂದಿನ ದಿನಗಳಲ್ಲಿ ತಪ್ಪಿತಸ್ಥರ ಬಗ್ಗೆ ನೀವು ಉಗ್ರವಾದ ಕ್ರಮವನ್ನು ತಗೋದೇ ಇದ್ರೆ ನಾವು ಉಗ್ರವಾದ ಹೋರಾಟಗಳನ್ನ ಮಾಡ್ತೀವಿ ಅಂತ ಈ ಮುಖಾಂತರ ಹೇಳ್ತಾ ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ. ನಾಳೆ ಏನ್ರ ಆದ್ರೆ ಹೆಚ್ಚು ಕಡಿಮೆ ಜವಾಬ್ದಾರಿ ಯಾರಂತ ನಾವು ಮನೆಯವರು ಕೇಳ್ತಾ ಇದ್ರು. ಮತ್ತೆ ಆದಂತ ಇನ್ಸಿಡೆಂಟ್ಗೆ ಹೊಣೆಗಾರರು ಪ್ರಿನ್ಸಿಪಲ್ ಹಾಗೂ ವಾರ್ಡನ್. ಏನೇ ಮಕ್ಕಳಿಗೆ ಆದರೂ ಅಥವಾ ಸಿಬ್ಬಂದಿ, ಪ್ರಿನ್ಸಿಪಲ್ ಇವರೇ ಜವಾಬ್ದಾರಿ ಅಂತ ಹೇಳಿ ನಾವು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಹಿರೇಕೊಡಿ ವತಿಯಿಂದ ಮನವಿಯನ್ನ ಕೊಟ್ಟಿರ್ತೇವೆ.
ಒಟ್ಟು ಮ ಎಷ್ಟು ಮಕ್ಕಳಿದ್ದಾರೆ ಇಲ್ಲಿ? ಎಷ್ಟು ಮಕ್ಕಳು?
ಸುಮಾರು ಮುನ್ನೂರ ಅಂತ ಹೇಳ್ತಾ ಇದ್ದಾರೆ.
ಹಾಂ
ಆದ್ರೆ ತೋರಿಸೋದು ಐವತ್ತರಿಂದ ಅರವತ್ತು ಮಕ್ಕಳನ್ನ ಮಾತ್ರ ತೋರಿಸ್ತಾ ಇದ್ದಾರೆ.
ಹಾಂ ಹಾಂ ಸೊ ಎಲ್ಲ ಮಕ್ಕಳಿಗೆ ಫುಡ್ ಪಾಯ್ಸನ್ ಆಗಿದೆ.
ನಮ್ಮ ನೆನಸು ಪ್ರಕಾರ ಎಲ್ಲರಿಗೂ ಆಗಿರ್ಬೋದು ಅಂತ. ಯಾಕಂದ್ರೆ ಫುಡ್ ಎಲ್ಲರೂ ಸೇವನೆ ಮಾಡಿದ್ದಾರೆ.
ಹಾಂ ಸರ್.
ಐವತ್ತು ಅರವತ್ತು ಮಕ್ಕಳು ಮಾತ್ರ ಮಾಡಿಲ್ಲ. ಅದ್ರಲ್ಲಿ ತೋರಿಸೋದು ಏನ್ ಮಾಡ್ತಾ ಇದ್ದಾರೆ, ಐವತ್ತು ಅರವತ್ತು ಮಕ್ಕಳು ಅಂತ ತೋರಿಸ್ತಾ ಇದ್ದಾರೆ.
ಸರ್, ಈಗ ಎಲ್ಲರೂ ಮಕ್ಕಳಿಗೆ ಬ ಆ, ಸರ್ಕಾರಿ ಇದು ಟ್ರೀಟ್ಮೆಂಟ್ ಏನಾದರೂ ಕೊಟ್ಟಿದ್ದೀರಾ ಅಂತ?
ಹಾ, ಕೊಟ್ಟಿದ್ದಾರೆ. ನಿನ್ನೆ ಫಸ್ಟ್ ಏಡ್ ಎಲ್ಲ ಮಾಡಿದ್ದಾರೆ, ಅಡ್ಮಿಟ್ ಮಾಡಿಸಿದ್ದಾರೆ.
ಹಾಂ ಸರ್, ಸರಿ, thank you.